ಹುಬ್ಬಳ್ಳಿಯಲ್ಲಿ ಶ್ರೀ ಜಗದೀಶ್ ಶೆಟ್ಟರ್ ಅವರಿಂದ ಮಾಂಡೋವಿ ಫರ್ನಿಚರ್ಸ್ ಮತ್ತು ಇಂಟೀರಿಯರ್ಸ್ ಉದ್ಘಾಟನೆ. ಮಾಂಡೋವಿ ಫರ್ನಿಚರ್ಸ್ ಮತ್ತು ಇಂಟೀರಿಯರ್ಸ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದು ರಿಂದ ಪೀಠೋಪಕರಣ ಉದ್ಯಮದಲ್ಲಿ ವಿಶ್ವಾಸಾರ್ಹ ಹೆಸರಾಗಿದೆ. ಐವತ್ತು ವರ್ಷಗಳ ಪರಿಣತಿಯೊಂದಿಗೆ ಮನೆಗಳು ಮತ್ತು ಕಚೇರಿಗಳಿಗೆ ಉತ್ತಮ ಗುಣಮಟ್ಟದ, ಕಸ್ಟಮೈಸ್ ಮಾಡಿದ ಪೀಠೋಪಕರಣ ಪರಿಹಾರಗಳನ್ನು ಒದಗಿಸುವಲ್ಲಿ ಪರಿಣತಿ ಹೊಂದಿದೆ. ಕ್ರಿಯಾತ್ಮಕತೆಯನ್ನು ಸೌಂದರ್ಯಶಾಸ್ತ್ರದೊಂದಿಗೆ ಸಂಯೋಜಿಸುವುದು ನಮ್ಮ ಗುರಿಯಾಗಿದೆ. ನಾವು ರಚಿಸುವ ಪ್ರತಿಯೊಂದು ತುಣುಕು ನಿಮ್ಮ ಜಾಗವನ್ನು ಸುಂದರತೆ ಹೆಚ್ಚಿಸುತ್ತದೆ. ಉದ್ಘಾಟಕರಾಗಿ ಶ್ರೀ ಜಗದೀಶ್ ಶೆಟ್ಟರ್, ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರು, ಬೆಳಗಾವಿ ಲೋಕಸಭಾ ಕ್ಷೇತ್ರ. ಮಾಂಡೋವಿ ಫರ್ನಿಚರ್ಸ್ ಮತ್ತು ಇಂಟೀರಿಯರ್ಸ್ ಕೋ ಫೌಂಡರ್ ಮತ್ತು ಮ್ಯಾನೇಜಿಂಗ್ ಡೈರೆಕ್ಟರ್ ಆರ್ ಜಿ ರಾವ್, ಅರುಣ್ ರಾವ್, ಗಣಪತಿ ಶೆರೆಗಾರ, ರಾಘವೇಂದ್ರ ಶೆರೆಗಾರ, ಪವನ್ ನಾಯಕ್ ಮತ್ತು ಪರಿವಾರದ ಸದಸ್ಯರು, ಗ್ರಾಹಕರು ಉಪಸ್ಥಿತರಿದ್ದರು.